Hi hello friends, good evening, welcome to back my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಶಾರ್ಟ್ ಆಗಿರೋ ಲಾಗ್ನ ಸ್ಟಾರ್ಟ್ ಮಾಡೋಣ, ಈವ್ನಿಂಗ್ ಲಾಗ್ನ. ಇವತ್ತು ಎಷ್ಟು ಮಳೆ ಬರ್ತಾ ಇದೆ ಮತ್ತು ಎಷ್ಟು ಚಳಿ ಇದೆ ನಮ್ಮೂರಲ್ಲಿ ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡಿ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಮಳೆ ಬರ್ತಾ ಇದೆ, ತುಂಬ ಮಳೆ ಬರ್ತಾ ಇದೆ. ಮಳೆ ಬರ್ತಿರೋದ್ರಿಂದ ಚಳಿ ಇದೆ, ಅದರಿಂದ ನಾವು ಸ್ವೆಟ್ರ್ ಹಾಕ್ಕೊಂಡಿದ್ದೀವಿ ನೋಡಿ. ಅವಳು ಕೂಡ ಸ್ವೆಟ್ರ್ ಹಾಕ್ಕೊಂಡಿದ್ದಾಳೆ. ಹೊರಗೆ ನೋಡಿ, ತುಂಬ ಅಂದರೆ ತುಂಬ ಚಳಿ ಇದೆ. ಮಳೆ ಇನ್ನೂ ಜೋರಾಗಿ ಬರ್ತಾ ಇದೆ. ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಇನ್ನು ನೋಡಿ, ನೆಗಡಿ ಕೆಮ್ಮು ಎಲ್ಲ ಬಂದಿದೆ. ಆ ನೆಗಡಿ ಕೆಮ್ಮು ಇಲ್ಲ ಅಂದಿದ್ರೆ ನಮ್ಮೂರ ಕಡೆ ಮಿರ್ಚಿ ಮಂಡಕ್ಕಿ ಮಾಡ್ಕೊಂಡು ತಿಂತಾರೆ. ಆ ಥರ ಏನಾದರೂ ಮಾಡಿಕೊಂಡು ಗರಿ ಗರಿಯಾಗಿ ತಿನ್ಬೇಕಂತ ಆಸೆ ಇದೆ ಬಿಸಿ ಚಳಿಯಲ್ಲಿ. ಅದರಿಂದ ತುಂಬ ಅಂದರೆ ತುಂಬ ಚಳಿ ಇದೆ. ಅದು ಏನಾದರೂ ಒಂದು ಬಿಸಿ ಬಿಸಿ ಮಾಡ್ಕೊಂಡು ತಿನ್ನೋಣ ಅಂತ ಆಸೆ ಇದೆ. ಆದರೆ ಏನು ಮಾಡ್ತೀರಾ, ಈ ನೆಗಡಿ ಕೆಮ್ಮು ಕೆಮ್ಮಿದೆ, ಅದರಿಂದ ಏನು ಮಾಡೋಕೆ ತಿನ್ನೋಕ್ಕಾಗ್ತಾಯಿಲ್ಲ. ಬರ್ರಿ ನೋಡಿ ಫ್ರೆಂಡ್ಸ್, ಮಳೆ ಹೇಗೆ ಬರ್ತಾ ಇದೆ. ಇದು ಚಳಿಗಾಲನೋ ಮಳೆಗಾಲನೋ ಒಂದು ಅರ್ಥ ಆಗ್ತಿಲ್ಲ, ಅಷ್ಟೊಂದು ಮಳೆ ಬರ್ತಾ ಇದೆ. ಒಂದು 3 ಡೇಸ್ ಆಯಿತು ನೋಡಿ, ಹೀಗೆ ಬರ್ತಾ ಇದೆ. ಚಳಿ ಅಂದರೆ ಚಳಿ ನೋಡಿ. ನಾವು ಡೋರ್ ಓಪನೇ ಮಾಡ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಚಳಿ ಇದೆ. ಮತ್ತು ಅದ್ರ ಜೊತೆಗೆ ಮಳೆ ಕೂಡ ಬರ್ತಾ ಇದೆ. ಮನೆ ಬಿಟ್ಟು ಹೊರಗೆ ಬರ್ತಾನೇ ಇಲ್ಲ ನಾವು ಟೋಟಲಿ. ಲೈಟ್ ಹಾಕ್ಕೊಂಡಿದ್ದೀವಿ ಒಳಗಡೆ, ಅಷ್ಟೊಂದು ಕತ್ಲು ಕೂಡ ಇದೆ. ಮೋಡ ಕವಿದ ವಾತಾವರಣ ಅಂತಾರಲ್ವ, ಹಾಗೆ ನೋಡಿ ಹೇಗಿದೆ.
3 ದಿನದಿಂದ ಹಾಗೆ ಇದೆ ನಮಗೆ. ನೋಡಿ, ಫುಲ್ ಡೇ ಹೀಗೆ ಕುತ್ಕೊಂಡಿರ್ತೀವಿ, TV ನೋಡ್ಕೊತ ಲೈಟ್ ಹಾಕ್ಕೊಂಡು ಮನೆಯಲ್ಲಿ ಕುತ್ಕೊಂಡಿರ್ತೀವಿ. ಈವ್ನಿಂಗ್ ಆಗ್ತಾ ಆಗ್ತಾ ಇನ್ನೂ ಜಾಸ್ತಿನೇ ಚಳಿ ಆಗ್ತಿರುತ್ತೆ. ಅದಕ್ಕೆ ಕಿವಿಗೆಲ್ಲ ಕಟ್ಕೊಂಡಿರ್ತೀನಿ. ನಾನೇನು ಪ್ರೆಗ್ನೆಂಟ್ ಡೆಲಿವರಿ ಆದಾಗ ಕೂಡ ಈ ಥರ ಕಿವಿಗೆಲ್ಲ ಕಟ್ಕೊಂಡಿಲ್ಲ ಒಂದಿನನೂ ಕೂಡ. ಈ ಚಳಿ ತಡ್ಕೊಳ್ಳಾರ್ದೆ ಈಗ ಕಟ್ತಾ ಇದ್ದೀನಿ. TV ನೋಡ್ಕೊಂಡು ಹಾಗೆ ಟೈಮ್ ಪಾಸ್ ಮಾಡ್ತಾ ಇರೋದು. ಚಾರ್ವಿ ಸ್ಕೂಲಿಗೆ ಹೋಗಿದ್ಲು ಇವತ್ತು. ಬೆಳಗ್ಗೆಯಿಂದ ಮಳೆ ಇತ್ತಲ್ವ, ಇನ್ನು ಬೇಗನೆ ಬಿಟ್ಟರು ಇವತ್ತು. 2 o'clock ಅಷ್ಟರಲ್ಲೇ ಬಿಟ್ಬಿಟ್ರು. ಅಲ್ಲಿಂದ ಬಂದುಬಿಟ್ಟು ಡ್ರೆಸ್ ಚೇಂಜ್ ಮಾಡಿಕೊಂಡು ಊಟ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಆಟ ಆಡಿದ್ಲು. ಆಮೇಲೆ ನೋಡಿ ಈಗ ಕತ್ಲಾಗ್ತಾ ಆಗ್ತಾ, ಬೆಳಗ್ಗೆಯಿಂದ ಕತ್ತಲೇ ಇದೆ, ಆದರೂ ಕೂಡ ಇನ್ನೂ ಕತ್ಲು ಇನ್ನೂ ಆಗ್ತಾ ಆಗ್ತಾ ಇನ್ನೂ ಜಾಸ್ತಿನೇ ಕತ್ಲಾಗುತ್ತಲ್ವ. ಈಗ ನಾವೇನು ಮಾಡೋಣ ಅಂತ ಹೇಳಿ ಸ್ವಲ್ಪ ಚಕ್ಲಿ ತೊಗೊಂಬಂದು ಇಟ್ಟಿದ್ರು ನಮ್ಮ ಮನೆಯವ್ರು ನಿನ್ನೆ. ಆ ಚಕ್ಲಿನ ತಿನ್ಕೊತ TV ನೋಡ್ತಾ ಇದ್ದೀವಿ. ಇನ್ನೇನು ಮಾಡೋದು, ಏನಾದರೂ ಬೇರೆದು ಮಾಡ್ಕೊಂಡು ತಿನ್ಬೇಕಂತ ಅಂದರೆ ನೆಗಡಿ ಕೆಮ್ಮು ಎರಡೂ ಇದೆ. ನೆಗಡಿಗೇನೋ ಮಾಡ್ಕೊಂಡು ತಿನ್ಬೋದು, ಕೆಮ್ಮಿರೋದ್ರಿಂದ ಏನೂ ತಿನ್ನೋ ಹಾಗಿಲ್ವಲ್ಲ. ಖಾರ ಖಾರವಾಗಿರೋದು ಏನಾದರೂ ಅಡುಗೆ ಒಂದು ಮಾಡ್ಕೊಂಡು ತಿನ್ನಬೇಕಷ್ಟೆ. ಏನಾದರೂ ನಮ್ಮೂರ ಕಡೆ ಮಂಡಕ್ಕಿ ಮಿರ್ಚಿ ಅಂತ ಮಾಡ್ತಾರೆ, ಅದನ್ನೇನಾದರೂ ಮಾಡ್ಕೊಂಡು ತಿನ್ನೋಣ ಅಂದ್ಕೊಂಡಿದ್ದೆ. ಏನು ಮಾಡೋಕ್ಕಾಗಲ್ಲ, ತಿನ್ನೋ ಹಾಗಿಲ್ಲ, ಕೆಮ್ಮು ಜಾಸ್ತಿ ಬರುತ್ತೆ ಅಲ್ವಾ. ಆದ್ದರಿಂದ ಈಗ ಚಕ್ಲಿ ತಿನ್ಕೊಂಡು ಮತ್ತೆ ಏನಾದರೂ ಟೀ ಮಾಡ್ಕೊತೀನಿ, ಇಲ್ಲ ಕಾಫಿ ಮಾಡ್ಕೊತೀನಿ. ನಮ್ಮ ಮನೆಯವ್ರು ಬರೋ ಅಷ್ಟರಲ್ಲಿ ಒಂದು ರೌಂಡ್ ಕಾಫಿ ಟೀ ಎಲ್ಲ ಆಗಿರುತ್ತೆ ನಂದು. ಅವರೇ ಹೇಳ್ತಾರೆ ಫೋನ್ ಮಾಡಿ ಟೀ ಮಾಡ್ಕೊಂಡು ಕುಡಿ, ಚಳಿ ಜಾಸ್ತಿ ಇದೆ, ಕಾಫಿ ಮಾಡ್ಕೊಂಡು ಕುಡಿ ಅಂತಿರ್ತಾರೆ. ಅವ್ರ ಪಾಪ ಹೊರಗಡೆ ಹೋಗಿದ್ದಾರಲ್ವ, ಇನ್ನೂ ಜಾಸ್ತಿ ಚಳಿ ಇರುತ್ತೆ. ನೋಡಿ ಕಾಫಿ ಮಾಡ್ತಾಯಿದ್ದೀನಿ, ಬನ್ನಿ ನೀವು ಕೂಡ ಕಾಫಿ ಕುಡೀರಿ ಎಲ್ಲರೂ ಕೂಡ. ಕಂಟಿನ್ಯೂಸ್ ಆಗಿ 3 ದಿನದಿಂದ ಹೀಗೇನೆ ಇದೆ ಫ್ರೆಂಡ್ಸ್. ನಿಮ್ಮೂರ ಕಡೆನೂ ಹೀಗೇನಾ, ಹೀಗೆ ಚಳಿ ಇದೆನಾ, ಮತ್ತು ಮಳೆನೂ ಬರ್ತಾ ಇದೆನಾ? ನೋಡಿ ಬ್ಯಾಂಗ್ಳೂರಲ್ಲಿ ಅಷ್ಟೊಂದು ಮಳೆ ಬರ್ತಾ ಇದೆ, ಮತ್ತು ಚಳಿ ಕೂಡ ಜಾಸ್ತಿ ಇದೆ. ನಮಗೆ ಹಂಗೆ ಆಗ್ತಿರ್ಬೇಕಾದ್ರೆ ಏಜ್ ಆದವರಿಗೆ ಇನ್ನೆಷ್ಟು ಚಳಿ ಆಗ್ತಿರ್ಬೇಕು ಅಲ್ವಾ, ತುಂಬಾ ಚಳಿ ಆಗ್ತಿರ್. ನೋಡಿ ಲೈಟ್ ಎನಿ ಟೈಮ್ ಹಾಕ್ತಾನೆ ಇರ್ತೀನಿ, ಸ್ವಲ್ಪ ಮನೆ ಎಲ್ಲ ಬೆಚ್ಚಗಿರುತ್ತೆ ಅಂತ ಲೈಟ್ ಹಾಕಿದರೆ ಅಂತ ಹೇಳಿ ಲೈಟ್ ಹಾಕ್ತಾನೆ ಇರ್ತೀನಿ. ಚಾರ್ವಿ ನೋಡಿ ಹೆಂಗೆ ಕುತ್ಕೊಂಡಿದ್ದಾಳೆ ಮುದ್ರಕೊಂಡು. ಅವಳು ಸ್ವೆಟ್ರೆ ಹಾಕಲ್ಲ, ನಾನೇ ಬೈದು ಬೈದು ಹಾಕಿಸ್ತಿರ್ತೀನಿ, ಯಾಕಂದರೆ ಚಳಿ ಇದೆ ಅಲ್ವಾ, ನನಗೆ ನೆಗಡಿ ಕೆಮ್ಮಿದೆ ಮತ್ತು ಅವರಿಗೂ ಬರಬಾರ್ದ ಅಂತ ಅಷ್ಟೇ. ಏನು ಕೆಲಸನೇ ಮಾಡ್ತಾಯಿಲ್ಲ ನಾನು, ಸುಮ್ಮನೆ ಕುತ್ಕೊಳ್ಳೋಳೆ ಅಲ್ಲ. ಬಟ್ಟೆನಾದರೂ ಹೊಲಿತಿರ್ತೀನಿ ಅಥವಾ ಏನಾದರೂ ಒಂದು ಮಾಡ್ತಾನೆ ಇರ್ತೀನಿ. ಏನು ಮಾಡೋಕ್ಕೆ ಇಷ್ಟನೇ ಆಗ್ತಾಯಿಲ್ಲ, ಸುಮ್ಮನೆ ಕುತ್ಕೊಂಡಿರ್ಬೇಕಂತ ಅನಿಸ್ತಿದೆ. ಅದರಿಂದ ಸುಮ್ಮನೆ ಕುತ್ಕೊಂಡಿರ್ತೀನಿ. ಏನು ಮಾಡೋದು, ಈ ವಿಡಿಯೋ ಮಾಡಿ ಏನಾದರೂ ಹಾಕೋಣ ಅಂತ ಹೇಳಿ ನಿಮಗೆ ನಾನು ಇಲ್ಲಿರೋ ಕ್ಲೈಮೇಟ್ನ ಹೇಗಿದೆ ಅಂತ ಹೇಳಿ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ.
ಮೆನ್ಸ್ ಕೂದಲ್ನಲ್ಲಿ
ಬನ್ನಿ ಫ್ರೆಂಡ್ಸ್, ಕಾಫಿ ಕುಡೀರಿ.
ಯಾಕಂದ್ರೆ ಪ್ರತಿದಿನ 3 ರೂಪಾಯಿ ಸೇವ್ ಕೊಡುತ್ತೆ.
ನೋಡಿ ಫ್ರೆಂಡ್ಸ್.
ಬನ್ನಿ ಫ್ರೆಂಡ್ಸ್, ಕಾಫಿ ಕುಡೀರಿ ನೀವೆಲ್ಲರೂ ಕೂಡ. ನೀವು ಕೂಡ ಕಾಫಿ ಮಾಡ್ಕೊಂಡು ಕುಡೀರಿ. ಈವ್ನಿಂಗ್ ಆಯಿತು, 5 ಓ ಕ್ಲಾಕ್ ಆಯಿತು. ನಾವೀಗ 5 ಓ ಕ್ಲಾಕ್ ಆಗಿದೆ, ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಬನ್ನಿ, ನೀವು ಕೂಡ ಕುಡೀರಿ. ಮತ್ತು ಕ್ಲೈಮೇಟ್ ಹೇಗಿದೆ ನೋಡಿ, ಹೇಗಿದೆ ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನಿಮ್ಮೂರಲ್ಲೂ ಕೂಡ ಹೀಗೇನೆ ಇರೋದು ಅಥವಾ ಬಿಸಿಲಿದೆ, ಅದನ್ನು ನನಗೂ ಕಾಮೆಂಟ್ ಮಾಡಿ ಹೇಳಿ. ನೋಡಿ, ಬ್ಯಾಂಗ್ಳೂರಲ್ಲಿ ಎಷ್ಟೊಂದು ಕ್ಲೈಮೇಟ್ ಇದೆ. ಮಕ್ಕಳೆಲ್ಲ ಬೆಳಗ್ಗೆ ಎದ್ದೊಳಕ್ಕೆ ಆಗಲ್ಲ. 7 ಓ ಕ್ಲಾಕ್ ಆದ್ರೂ ಕೂಡ ಇನ್ನೂ ಫುಲ್ ಮಂಜು ಮಂಜಿರುತ್ತೆ, ಎದ್ದೊಳಕ್ಕೆ ಆಗಲ್ಲ, ಅಷ್ಟರ ಮಟ್ಟಿಗೆ ಚಳಿ ಇದೆ. ನಮ್ಮೂರ ಕಡೆ ಅಷ್ಟೊಂದಿಲ್ಲ ಅಂತೆ ಫೋನ್ ಮಾಡಿ ಕೇಳಿದ್ವಿ. ಇಲ್ಲಿ ಅಂತೂ ತುಂಬಾ ಚಳಿ ಇದೆ. ಏನು ಮಾಡೋಕ್ಕಾಗಲ್ಲ ಅಲ್ವಾ, ಪ್ರಕೃತಿ ಹೇಗಿರುತ್ತೆ ಹಾಗೆ ನಾವು ನಡ್ಕೊಂಡು ಹೋಗ್ತಿರಬೇಕು. ಬನ್ನಿ, ಕಾಫಿ ಕುಡೀರಿ. ಓಕೆ, ಇವತ್ತಿನ ಲಾಗ್ ಹೇಗಿತ್ತು? ಶಾರ್ಟಾಗಿ ಮಾಡಿದ್ದೆ. ಆಮೇಲೆ ಈವ್ನಿಂಗ್ ಟೈಮಿ ಮಾಡೋಣ ಅಂತ ಹೇಳಿ ಕ್ಲೈಮೇಟ್ಗೋಸ್ಕರ ನಿಮಗೆ ತೋರಿಸ್ಲಿಕ್ಕೋಸ್ಕರ ನಾನು ಮಾಡಿರೋದು. ಓಕೆ, ಬಾಯ್.